ಅಮ್ಮ ಹೆಂಗೆ ಬೆಶಿದ್ದು?
ಬಿಸಿದು ಬೆಂದ ಮೇಲೆ ಬೆಲ್ಲ ಹಾಕುವ. ಅದು ಸರಿ ಬೇಯಬೇಕು. ಬೆಲ್ಲ ಹಾಕಿದ ಮೇಲೆ ಅಷ್ಟು ನುಣ್ಣಗೆ ಬೇಯುವುದಿಲ್ಲ ಅದು ಯಾವುದೇ ಅದು.
Hi friends, welcome to Bhava Loka. So ಇವಾಗ ಇನ್ನೊಂದು ಟ್ರೆಡಿಷ್ನಲ್ ರೆಸಿಪಿ ಮಾಡುವ ಅಂತ ಒಂದು ಪಾಯಸ. ಸ್ವೀಟ್ ನಾವು ಮಾಡಲೇ ಇಲ್ಲ. ಸೊ ಒಂದು ಪಾಯಸ ಮಾಡುವ, ಅದು ಸೋರೆಕಾಯಿ ಪಾಯಸ. ತುಂಬ ಹೆಲ್ದಿಯಾದ ಒಂದು ವೆಜಿಟೇಬಲ್ ಅಂದರೆ ಸೋರೆಕಾಯಿ. ಅದರ ಪಾಯಸವನ್ನು ಹೇಗೆ ಮಾಡೋದಂತ ನೋಡುವ. Very simple and easy and fastest recipe. ಬನ್ನಿ ಹೇಗೆ ಮಾಡೋದಂತ ನೋಡುವ. Once again welcome to Bhava Loka.
ಸೋರೆಕಾಯಿ ಪಾಯಸ ಮಾಡಲಿಕ್ಕೆ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಅಂದರೆ ಒಂದು ಸೋರೆಕಾಯಿ ಉಂಟು, ಸಾಧಾರಣ ತುಂಬ ದೊಡ್ಡದಲ್ಲ. ಅದಕ್ಕೊಂದು ಸೋರೆಕಾಯಿ ಬೇಕು. ಸ್ವಲ್ಪ ಅಕ್ಕಿ ಹುಡಿ ಹಾಕಬೇಕು ಅಥವಾ ಅಥವಾ ಅಕ್ಕಿ ಕಡ್ದು ಆದೀತು.
ಓಕೆ.
ತೆಂಗಿನಕಾಯಿ ಇದನ್ನು ಕಾಯಿ ಹಾಲು ಹಿಂಡಿ ಹಾಕಬೇಕು.
ಹ್ಞೂ
ತೆಂಗಿನಕಾಯಿ ತುರಿದು ಸ್ವಲ್ಪ ದೊರಗ ದೊರಗಾಗಿ ಕಡ್ದು ಹಾಲು ಹಿಂಡಿ ಹಾಲು ಹಿಂಡಿ ಹಾಕಬೇಕು.
ಹ್ಞೂ ತೆಂಗಿನಕಾಯಿ ಹಾಲು ಹಿಂಡಿ
ಹಾಂ, ಸ್ವಲ್ಪ ದಪ್ಪ ಹಾಲು, ಆಮೇಲೆ ಸ್ವಲ್ಪ ಮಧ್ಯಮ ಹಾಲು ಹಿಂಡಬೇಕು.
ಹ್ಞೂ
ದಪ್ಪ ಹಾಲು ಲಾಸ್ಟಿಗೆ ಇರಲಿಕ್ಕೆ ಮಾಡ್ತಾ ಇದ್ದೀನಿ ಈಗ.
ಸೋರೆಕಾಯಿ ಪಾಯಸಕ್ಕೆ ಸೋರೆಕಾಯಿಯನ್ನು ಫಸ್ಟು ಕಟ್ ಮಾಡಬೇಕು. ಫಸ್ಟ್ ಅದರ ತೊಟ್ಟನ್ನು ತೆಗಿಬೇಕು.
ಓ
ಹಲ್ಲು ಸಿಕ್ಕಿದ್ದೇ ಇಲ್ಲಿ ಮಣ್ಣಿ ಆತ.
ಆಯ್ತು ಅಷ್ಟೇ ನೋಡಿ.
ಎಲ್ಲಿ?
ಸೋರೆಕಾಯಿ ಪಾಯಸಕ್ಕೆ ಕೊರಿತಾ ಇದ್ದೇನೆ. ಇದರ ಚೋಲಿ ತೆಗಿಬೇಕು, ಮತ್ತು ಒಳಗಿನ ತಿ ಇದು ಉಂಟಲ್ಲ, ಎಂತ ಹೇಳ್ತಾರೆ, ತಿರುಳು, ಅದನ್ನು ತೆಗಿಬೇಕು. ಅದನ್ನು ಹಾಕಬಾರ್ದು ಅದಕ್ಕೆ. ಮತ್ತು ಇದರ ಬೀಜ ಇದು ಸ್ವಲ್ಪ ಬೆಳೆದಿದೆ, ಎಳತ್ತು ಬೀಜ ಆದರೆ ಇದನ್ನು ಮಕ್ಕಳಿಗೂ ದೊಡ್ಡವರಿಗೂ ತುಪ್ಪದಲ್ಲಿ ಹುರಿದು ತಿನ್ಬೋದು, ಭಾರಿ ಒಳ್ಳೆಯದು. ಬೀಜ ಎಳತ್ತು ಬೀಜ ಆದರೆ ಇದು ಸ್ವಲ್ಪ ಬೆಳೆದಿದೆ, ಅದನ್ನು ಬಾಣಲೆಗೆ ಹಾಕಿ ತುಪ್ಪದಲ್ಲಿ ಹುರಿದು ಸ್ವಲ್ಪ ಉಪ್ಪು ಹಾಕಬೇಕು. ಸಿಪ್ಪೆ ಮತ್ತು ತಿರುಳು ತೆಗಿಬೇಕು. ತೆಗೆದು ಆಮೇಲೆ ಸ್ವಲ್ಪ ಸಣ್ಣಗೆ ಅದನ್ನು ಕೊಚ್ಚಬೇಕು.
ಇದು ಬೆಲ್ಲ ಹಾಕಿ ಮಾಡೋ ಪಾಯಸ ಅಲ್ಲ?
ಹಾಂ, ಇದು ಬೆಲ್ಲ ಹಾಕಿ ಮಾಡೋದು. ತೆಂಗಿನಕಾಯಿ ಎಲ್ಲ
ಇದು ಎಷ್ಟೊತ್ತು ಬೇಯಬೇಕು? ಬೇಯಲಿಕ್ಕಿರ್ತದೆ
ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಒಳಗೆ ಬೇಯ್ತದೆ ಇದು. ಒಂದು ಕಾಲು ಹೆಚ್ಚು ತುಂಬ ಎಳತೊತ್ತಾದರೆ ಆ ಕಾಲೇ ಗಂಟೆ.
ಎಳತ್ತು ಸೊರೆ ಸೊರೆ ಆದರೆ ಟೇಸ್ಟ್ ಜಾಸ್ತಿ ಅಲ್ವಾ?
ಹ್ಞೂ ಹೌದು. ಹ್ಞೂ ಸಿಗಬೇಕು.
ಒಂಥರ ಸಲಾಡಿಗೆ ಕೊರ್ದಾಗೆ.
ಹಾಂ ಹೌದು, ಸಲಾಡಿ ಹುರಿದ ಹಾಗೆ. ಇದು ಗಟ್ಟಿ ಅಷ್ಟೇ. ಸಲಾಡಿ ಕೊಡೋದಷ್ಟು ತೆಳ್ಳಗೆ ಬೇಡ.
ಹಾಂ, ಅದು ಕರಡಿ ಹೋಗ್ತದೆ ಅಲ್ಲ, ಬೇಗ ಬೇಯ್ತದೆ ಸೋರೆ ಆದ ಕಾರಣ.
ಹಾಂ, ಕರಡಿ ಹೋಗ್ತದೆ ಬೇಗ. ಹೌದು, ಇಷ್ಟಿಷ್ಟು ದೊಡ್ಡ ಕಡ್ದ್ರೆ ಆಯಿತು.
ನೋಡಿ, ಸೋರೆಕಾಯಿ ಕಟ್ ಮಾಡಿ ಆಯಿತು, ಇಷ್ಟ ಆಗಿದೆ ಒಂದು ಸೋರೆಕಾಯಿಯಲ್ಲಿ. ಇದಕ್ಕೆ ಒಂದು ಕಾಯಿ, ಇನ್ನು ಕಾಯಲ್ಲಿ ಹಿಂಡಬೇಕು, ಇದನ್ನು ಸ್ವಲ್ಪ ಬೇಯಿಸಬೇಕು.
ತೆಂಗಿನಕಾಯಿ ಹಾಲಿಗೆ ಕಡಿದು ತಂದಿದ್ದೇನೆ.
ತೆಂಗಿನಕಾಯಿ
ತರಿ ತರಿಯಾಗಿ ಹೀಗೆ ಕಡಿಬೇಕು ನೋಡಿ, ಹಾಲು ಹಿಂಡ್ಲಿಕ್ಕೆ ಒಳ್ಳೆಯದಾಗ್ತದೆ. ನೋಡಿ, ಈಗ ದಪ್ಪ ಹಾಲು ಹಿಂಡ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕುವ, ಇಲ್ಲಿ ಅದು ದಪ್ಪಕ್ಕೆ ಬರುವುದಿಲ್ಲ.
ಇದು ಮಂದಕಾಯಲಲ್ವಾ, ಇದನ್ನು ತೆಗೆದಿಟ್ಕೊಳ್ಬೇಕು.
ಇದು ಮಂದಕಾಯಲ್ಲಿ ಇದನ್ನು ಇದಕ್ಕೆ ಹಾಕಿರ್ತೇನೆ ಸಣ್ಣ ಪಾತ್ರಕ್ಕೆ, ಲಾಸ್ಟಿಗೆ ಅದು ಬೇಕಾಗುವುದು. ಮತ್ತು ಅಷ್ಟು ಬೇಕು ಅಂತ ಇಲ್ಲ, ನಾನು ಸ್ವಲ್ಪ ಜಾಸ್ತಿ ತೆಗೆದಿದ್ದೇನೆ. ಇನ್ನು ಪುನಃ ನೀರು ಕಾಯಿ ಸ್ವಲ್ಪ ತೆಗೆದು ಆಮೇಲೆ ಆಯಿತು ಅಷ್ಟೇ. ಅದೆಲ್ಲ
ನೀರು ಕಾಯಲಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಅದು ತೆಳುವಾಗಿರ್ತದೆ.
ಹಾಂ ಜಾಸ್ತಿ ಹಾಂ ತೆಳುವಾಗಿರ್ತದೆ, ಇದು ಸ್ವಲ್ಪ ದಪ್ಪಕ್ಕಿರ್ತದೆ. ನೋಡಿ, ನೀರು ಕಾಯಲ್ಲಿ ತೆಗಿತಾ ಇದ್ದೇನೆ.
ಈಗ ಇದನ್ನು ಬೇಯಿಸೋದು ನೀರ ಬೇಯಿಸೋದು ಯಾವುದು, ಮತ್ತಿದು ಯಾವಾಗ ಹಾಕೋದು?
ನೀರಲ್ಲೇ ಬೇಯಿಸುವುದು. ಇದು ಬೆಂದ ಮೇಲೆ ಅದು ಸೊರೆಕಾಯಿ ಬೀ ಹೋ ಭಾಗ ಬೆಂದ ಮೇಲೆ ಇದನ್ನು ಸೇರಿಸುವುದು. ಅಂದರೆ ಜಾಸ್ತಿ ನೀರಿಡಬಾರ್ದು ಸೊರೆಕಾಯಲ್ಲಿ, ಬೇಯಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಇಟ್ಟರೆ ಸಾಕು.
ಹಾಂ
ಇನ್ನು ಸ್ವಲ್ಪ ಬೇಯುವಾಗ ಅಕ್ಕಿ ಹಿಟ್ಟು ಹಾಕ್ಲಿಕ್ಕೆ ಉಂಟು.
ಹಾಂ, ಅಕ್ಕಿ ಹುಡಿಯನ್ನ ಅಥವಾ ಅಕ್ಕಿ ಹಿಟ್ಟೆ
ಅಕ್ಕಿ ಹುಡಿಯೂ ಆಗ್ಬೋದು, ಅಕ್ಕಿ ಕಡ್ದ ಅಕ್ಕಿಯೂ ಆಗಿರ್ಬೋದು.
ಅದು ಹೇಗೆ ಹಾಕೋದು ಮಂದ ಹಾಕ್ಲಿಕ್ಕೆ?
ಅದು ಮಂದ ಬರಲಿಕ್ಕೆ, ಯಾಕಂದರೆ ಪಾಯಸ ಸ್ವಲ್ಪ ನೀರು ಬಿಟ್ಟಾಗ ಆಗ್ತದೆ.
ಹಾಂ ಹಾಂ,
ಒಲೆಯಲ್ಲಿ ಇಡ್ತಾ ಇದ್ದೇನೆ ಸೊರೆಕಾಯಿ ಹೋಳುಗಳನ್ನು. ಇನ್ನು ಅದು ಸರಿ ಬೆಂದ ಮೇಲೆ ಬೆಲ್ಲ ಹಾಕುವ. ಅದು ಸರಿ ಬೇಯಬೇಕು. ಬೆಲ್ಲ ಹಾಕಿದ ಮೇಲೆ ಅಷ್ಟು ನುಣ್ಣಗೆ ಬೇಯುವುದಿಲ್ಲ ಅದು, ಯಾವುದೇ ಅದು ಬೇಯಲಿ. ಮುಚ್ಚಿ ಬಾವಡ ತರ್ತೇನೆ. ಅರ್ಧ ಗಂಟೆ ಬೇಕಾಗ್ತದೆ ಸೊರೆಕಾಯಿ. ನೋಡಿ, ಈಗ ಬೆಂದುಕೊಂಡು ಬಂದಿದೆ, ಕಲರೇ ಚೇಂಜ್ ಆಗಿದೆ ಈಗ ನೋಡಿ. ಈಗ ಇನ್ನು ಬೆಲ್ಲ ಹಾಕ್ತೇನೆ ಈಗ.
ಎಷ್ಟು ಬೆಲ್ಲ ಬೇಕು ಇಷ್ಟಕ್ಕೆ?
ಒಂದು ಇಷ್ಟೊಂದು ಅಂದಾಜಿಗೆ ಹಾಕುದು,
ಹ್ಞೂ, ಮೊದಲೇ ಬೆಲ್ಲ ಹಾಕಬಾರ್ದು. ಮೊದಲೇ ಬೆಲ್ಲ ಹಾಕಿದರೆ ಅದು ಬೇಯುವುದಿಲ್ಲ.
ಬೇಯುವುದಿಲ್ಲ ಸರಿ. ಇದು ಸರಿ ಬೆಂದ ಮೇಲೆ ಬೆಲ್ಲ ಹಾಕಿದರೆ ಬೇಗ ಬೆಲ್ಲ ಹಿಡ್ಕೊಳ್ತದೆ, ಬೇಯುವ ಸಮಸ್ಯೆ ಇಲ್ಲ. ಮತ್ತೆ ಅದು ಕರೈದಾಗ ಸರಿ ಅದಕ್ಕೆ ಹಿಡಿಬೇಕು. ಸ್ವಲ್ಪ ಒಂದು ಟೇಸ್ಟ್ಗೆ ತಕ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಪಾಯಸಕ್ಕೆ. ಸಾಕೀಗ. ನೀರು ಕಾಯಲು ಸ್ವಲ್ಪ ಅಕ್ಕಿಯನ್ನು ಕಡ್ದು ಆಗಲೇ ತಂದಿಟ್ಟಿದ್ದೇನೆ. ಇಷ್ಟೇ ಅಕ್ಕಿ, ಜಾಸ್ತಿ ಬೇಡ. ಅದನ್ನು ಸ್ವಲ್ಪ ನೀರು ಮಾಡಿ ಹಾಕುದು, ಮಂದಕ್ಕೆ ಹಾಕುದಲ್ಲ.
ಇದು ತೇ ಹಾಂ ನೀರು ದೋಸೆ ಹಿಟ್ಟು
ತೆಳ್ಳಗೆ ಹಾಂ ತೆಳ್ಳಗೆ ಹಾಂ ನೀರು ದೋಸೆ
ಅದನ್ನು ಈಗಲೇ ಹಾಕೋದು.
ಹೀಗೆ ಹಾಕುದು. ಸೌಟಲ್ಲಿ ಅದನ್ನು ತೊಳಸ್ತಾ ಇರಬೇಕು, ಇಲ್ಲದಿದ್ದರೆ ಅದು ಅಲ್ಲಿ ಗಟ್ಟಿ ಆಗ್ತದೆ ಅಂತ. ಅಕ್ಕಿ ಹಿಟ್ಟು ಹಾಕಿದ ಕೂಡಲೇ ನೋಡಿ ಈಗ ಮಾಡಿ ಹೀಗೆ ತೊಳಸ್ತಾ ಇರಬೇಕು.
ಸೌಟ್ ಆಡಿಸ್ತಾ ಇರಬೇಕು ಅಲ್ವಾ?
ಹಾಂ ಸೌಟು ಆಡಿಸ್ತಾ ಇರಬೇಕು. ತೆಗೆಯೋದು ನೋಡಿ ಈಗ ಅಕ್ಕಿ ಹಿಟ್ಟು ಹಾಕಿದ ಕೂಡಲೇ ಅದರ ಇದು ಹೇಗೆ ಬಂತು ನೋಡಿ.
ಕಲರ್ ಸಹ ಚೇಂಜ್ ಆಯ್ತಲ್ವಾ?
ಹಾಂ ಕಲರ್ ಚೇಂಜ್ ಆಯಿತು ಮತ್ತೆ.
ಮಂದ ಕಾಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ
ಫುಲ್ ಹಾಕೋದು ಬೇಡವಾ?
ಹ್ಞೂ ಅಲ್ಲ, ಪುನಃ ಇದನ್ನು ಅಕ್ಕಿ ಹಿಟ್ಟು ಹಾಕೋದು ಹೀಗೆ.
ಅಕ್ಕಿ ಹಿಟ್ಟು ಕನ್ಸಿಸ್ಟೆನ್ಸಿಗೆ.
ಹಾಂ ಕನ್ಸಿಸ್ಟೆನ್ಸಿ ಅದಿಲ್ಲ, ಸ್ವಲ್ಪ ದಪ್ಪ ಬರೋದಿಲ್ಲ ಅದರಲ್ಲಿ ತೆಂಗಿನಕಾಯಿ ಮಾತ್ರ. ಅದು ಅದೀಗ ಹಾಗೆ ಸೌಟು ಹಾಕ್ತಾ ಇರಬೇಕು, ಇಲ್ಲದಿದ್ದರೆ ಅದು ಅಲ್ಲಿಗೆ ಗಟ್ಟಿ ಆಗ್ತದೆ ನೋಡಿ. ಇನ್ನೇ ಸ್ವಲ್ಪ ಇದೊಂದು ಕುದ್ದು ಬಂದಾಗ ಆ ಕಾಯನ್ನು ಹಾಕುದು, ಕೆಳಗಿಡೋದು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬೇಕೀಗ.
ಈಗ ಚೆನ್ನಾಗಿ ಕುದೀತಾ ಇದೆ.
ಹಾಂ ಈಗ ಚೆನ್ನಾಗಿ ಕುದೀತಾ ಇದೆ. ಇನ್ನು ಸ್ವಲ್ಪ ದಪ್ಪ ಕಾಯಲ್ಲಿ ಉಳಿದಿದೆ, ಅದನ್ನು ಎರಿಯುವ ಹಾಕ್ತಾ ಇದ್ದೇನೆ.
ಹ್ಞೂ, ಹಾಂ, ಈಗ ಮಂದಾಯಿತು.
ಬಂದಾಯಿತು, ಈಗ ಸರಿ ಆಯಿತು.
ನಾನು
ಇನ್ನು ತಣದಾಗ ಸರಿ ಆಗ್ತದೆ ಅದು. ನೋಡಿ ಬೆಲ್ಲ ಎಲ್ಲ ಸರಿ ಸೇರಿಕೊಂಡಿದೆ ಈಗ. ಸರಿ ಕುದ್ದಾಯ್ತು ಇದು. ತೆಂಗಿನಕಾಯಿ ಹಾಕಿ ಎಲ್ಲ ಸರಿಯಾಗಿದೆ ಈಗ. ದಪ್ಪ ಅದರ ಕನ್ಸಿಸ್ಟೆನ್ಸಿ ಒಳ್ಳೆ ದಪ್ಪ ಬಂದಿದೆ ಈಗ. ಸಾಕದು ಕುದ್ದದ್ದು. ಕೆಳಗೆ ಇಳಿಸ್ತಾ ಇದ್ದೇನೆ ನೋಡಿ.
ರುಚಿಕರವಾದ ಪರಿಮಳವಾದ ಸೋರೆಕಾಯಿ ಪಾಯಸ ರೆಡಿಯಾಗಿದೆ. ಪುಳ್ಳಿ ಬಾಮಣ ತಿಂಬ ನಾವು.
ಸಂಜೆ ಒಳ್ಳೆ ಹಸಿವಾಗ್ತಾ ಇದೆ. ಇವಾಗ ಪಾಯಸ ರೆಡಿ ಆಗಿದೆ, ಬಿಸಿ ಬಿಸಿ ಪಾಯಸ ಟೇಸ್ಟ್ ಮಾಡಬೇಕು. ತುಂಬ ಆರೋಗ್ಯಕರವಾದ ಈಸಿ ಹೆಲ್ತಿ ಟ್ರೆಡಿಷ್ನಲ್ ಒಂದು ಪಾಯಸ. ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ನೀವು ಈ ಥರ ಯಾವುದಾದ್ರೂ ರೆಸಿಪೀಸ್ ಮಾಡ್ತಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Hope you enjoyed this video. Please like, share the video. Thank you so much for watching this video. ಅಮ್ಮ ಸ್ವಲ್ಪ ಏಲಕ್ಕಿ ಸಹ ಹಾಕಿದ್ರು, ಗಮ್ಮಂತ ಒಂದ್ಸಲ ಪರಿಮಳ ಬಂತು.
ಹ್ಮ್ ಪರಿಮಳ ಬರ್ತಾ ಉಂಟು.
ಇನ್ನು ತಿನ್ನುವ.
ಚೂರು ಬೇಕು.
ಎಲ್ಲ ಒಂದು
ಹ್ಮ್
ಅಮ್ಮ ಹೆಂಗೆ ಬೆಶಿದ್ದು
ಬಿಸಿದು ಈಗ ಕುಡಿಯಡ.
ಹ್ಮ್ ರಜ ಬೇಕು.
ಹಾ, ತಣಿಯಲಿ ಅಷ್ಟು ತಿಂದಾಗಲಿ ಕಂದ.
ಈಗ ತಿಂದಾಗಲಿ.
ಹ್ಮ್ ಆದ.
ಒಂದೇ ಸೌಟು.
ಹ್ಮ್
ಹಪ್ ಹಪ್ ಹಪ್.
ಅಲ್ಲ ಅಲ್ಲಿ
ಅಜ್ಜಿ ನಿಂಗೂ ರೆಡಿ ಅಲ್ಲ.
ಹ್ಮ್
ಪುನೀತ ನಿಂಗಳ ಪುನೀತ
ದೇವಕ್ಕೆ ಹೊಲಿಲ್ಲ.
ಇದ್ದು ಇದ್ದು ಮಗ ಇದ್ದು.
ಎಲ್ಲಿ ತೋರ್ಸು?
ಸೂಪರ್ ಆಗಿದೆ ಸೋರೆಕಾಯಿ ಪಾಯಸ.
ಎಲ್ಲಿ ಸ್ಪೂನು?
ತತ್ತೆ ತತ್ತೆ.
ಒಳ್ಳೆ ಮಿಕ್ಸ್ ಆಗ್ತದೆ. ನಾನು ಅನ್ಕೊಂಡಿದ್ದೆ ಸೋರೆಕಾಯಿ ಮಿಕ್ಸ್ ಆಗೋದಿಲ್ಲ ಅಂತ, ಬಟ್ ಒಳ್ಳೆ ಮಿಕ್ಸ್ ಆಗಿದೆ.
ನನ್ನದು ಬಿಸಿ ಇದೆ. ಲ- ಚೆನ್ನಾಗಿದೆ.
ತಿಂದ್ಯಾ? ಸೂಪರಾ?
ಬಿಸಿ ಇದೆ.
ಬಿಸಿ ಇದೆಯಾ? ತಿನ್ನಾಯ್ತಾ?
ಬಿಸಿ ಇದೆ.
ಆಯ್ತು.